ಕಾವೇರಿ ಹೊಳೆದು ಉಪನದಿ. ಈ ಹೊಳೆಗಳಿಗೆ ಬೇಕಾದಷ್ಟು ಉಪನದಿಗಳಿದ್ದಾವೆ.
ಹಾಂ ಹಾಂ
ಸೊ ಈ ಹೊಳೆಗೆ ಬರುವ ನೀರು ಇಲ್ಲಿಂದ ನಮ್ಮ ಸುಂಟಿಕೊಪ್ಪದಿಂದ ಅಂದಾಜು ಹೆಚ್ಚು ಕಮ್ಮಿ ಸುಂಟಿ ಸುಂಟಿಕೊಪ್ಪದಿಂದ ಹಿಡಿದು ನಮ್ಮ ತಾಕೇರಿ ಅಂತ ಕರೀತೇವೆ, ನಮ್ಮ ಹೆವಿ ಹೆವಿ ರೈನ್ಫಾಲ್ ಅಲ್ಲಿಗೆ ದೂರದ ಭಾಗದ ಎಲ್ಲ ಬೆಟ್ಟಗುಡ್ಡಗಳ ಪ್ರದೇಶದ ಚಿಕ್ಕ ಚಿಕ್ಕ ನದಿಗಳು, ತೊರೆಗಳು, ತೋಡುಗಳೆಲ್ಲ ಸೇರಿ ಈ ನ ಈ ನದಿಗೆ ಸೇರುತ್ತೆ.
ಹ್ಞೂ ಹ್ಞೂ
ಈ ನದಿಯಲ್ಲಿ ಏನಾಗಿದೆ ಅಂತ ಹೇಳಿದರೆ ನೀರಿನ ಹರಿವು ಭಾರಿ ಕಮ್ಮಿ ಇದೆ.
ಹ್ಞೂ ಹ್ಞೂ ಹೌದು.
ಸೊ ಇದು ಏಕೆ ಆಗಿದೆ ಅಂತ ಹೇಳಿದರೆ ನಾವು ಬೆಳೆಯುವ ವಿಧಾನ ಇರ್ಬೋದು, ಅಲ್ಲಿ ಶೇಡ್ ಜಾಸ್ತಿ ಓಪನ್ ಮಾಡ್ತಾ ಇದ್ದೇವೆ, ಭೂಮಿನಲ್ಲಿ ಇರುವ ತೇವಾಂಶ ಆರಿ ಮೇಲೆ ಹೋಗ್ತಾ ಇದೆ. ನೀರಿನ ಕೊರತೆ ಅಂದರೆ ಜಿನುಗೋದು, ನೀರು ಯಾವುದು ತೋಡುಗಳಿಗೆ ಅಥವಾ ನದಿ ಜರಿಗಳಿಗೆ ಜಿನುಗೋದು ಅದು ಕಮ್ಮಿ ಆಗ್ತಿದೆ. ಅದರಿಂದಾಗಿ ನೀರಿನ ಕೊರತೆ ಕಮ್ಮಿ ಆಗಿದೆ. ಇನ್ನು ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಮಳೆನೂ ಕಮ್ಮಿ ಇದೆ ನಮ್ಮಲ್ಲಿ. ಈ ಸರಿ ಮಳೆ ಕಮ್ಮಿ ಇರೋದ್ರಿಂದಾಗಿ ನೀರು ಕಮ್ಮಿ ಆಗಿದೆ. ನಾವು ಏಕೆ ಈ ನೈಸರ್ಗಿಕ ಕೃಷಿ ಮತ್ತು ಅಥವಾ ಸೋಲಾರ್ ಫಾರೆಸ್ಟ್ ಗಾರ್ಡ್ಗಳು ಮತ್ತು ವೆಸ್ಟರ್ನ್ ಘಾಟ್ಸ್ದು ಫಾರೆಸ್ಟ್ಗಳನ್ನ ಉಳಿಸಬೇಕು ಅಂತ ಹೇಳೋದು, ನೀರು ನೀರು ಬತ್ತಬಾರ್ದು ಅಂತ.
ಓಕೆ.
ಈ ನದಿನೇ ಬೆಂಗಳೂರು ಅಥವಾ ಮೈಸೂರದು ಜೀವಾಳ. ಇಷ್ಟೆಲ್ಲ ಬೆಟ್ಟ ಪ್ರದೇಶದಿಂದ ಬರೋ ನೀರುಗಳು ಮಾತ್ರ ನಿಮಗೆ ಮೈಸೂರು ಬೆಂಗಳೂರಿಗೆ ಸಿಗ್ತಾ ಇರೋದು. ಮತ್ತು ಬಾಕಿ ಕೆರೆಗಳಲ್ಲಿ ಅಥವಾ ಇಂಗುಗುಂಡಿಗಳಲ್ಲಿ ಸಂಗ್ರಹಣೆ ಆದ ನೀರು ಅವ್ರದ್ದು ಇದಕ್ಕೇನೆ ಹೋಗುತ್ತೆ, ಯಾವುದು ವ್ಯವಸಾಯಕ್ಕೇ.
ಹ್ಞೂ ಹ್ಞೂ
ಸೊ ಅದರಿಂದಾಗಿ ಪಟ್ಟಣಗಳಲ್ಲಿ ನೀರು ಬೇಕು, ಅವರಿಗೆ ಜೀವನ ಬೇಕು ಅಂತ ಹೇಳಿದರೆ ನಮ್ಮ ಹಳ್ಳಿಗಳಲ್ಲಿನ ಸೋಲಾರ್ ಫಾರೆಸ್ಟ್ ಅಥವಾ ಎಲ್ಲಿ ನದಿಗಳ ಉಗಮ ಆಗ್ತದೆ ಆ ಭಾಗಗಳನ್ನ ನೀರನ್ನು ಉಳಿಸ್ಕೊಳ್ಳುವಂಥದ್ದು ಅಥವಾ ಅದು ಪಟ್ಟಣಕ್ಕೆ ಹರಿದು ಹರಿದು ಬರುವಂತೆ ಮಾಡ್ಕೊಳ್ಳುವಂಥ ವ್ಯವಸ್ಥೆನ ಮಾಡ್ಕೊಳ್ಳೋದು ಪಟ್ಟಣ ಪ್ರದೇಶದ ಜನರುಗಳು ಕೂಡ ಕರ್ತವ್ಯ ಆಗಿರುತ್ತೆ. ಈಗ ನೀರು ಕಮ್ಮಿ ಆದ ತಕ್ಷಣಕ್ಕೆ ಅವ್ರೇನು ಹೇಳ್ತಾರೆ, ನಮಗೆ ನೀರು ಸಿಕ್ಕಲಿಲ್ಲ ಅಂತ ಗೋ ಸರ್ಕಾರನ ದೂಷಿಸೋದು ಏನೋ ಒಂದು ಹೇಳ್ತಾರೆ, ಇಲ್ಲಿಂದ ಬಿಡಲಿಲ್ಲ ಅಂತನೋ ಇಲ್ಲಿದ್ದು ಜನರು ನೀರು ಕೊಡಲಿಲ್ಲ ಅಂತಲೇ ಹೇಳ್ತಾರೆ.
ಹ್ಞೂ ಹೌದು
ಆ ವ್ಯವಸ್ಥೆಗಿಂತ ನೀರು ಉತ್ಪತ್ತಿ ಆಗುವಂಥದ್ದು ಯಾವುದು ಪರಿಸರದಿಂದ ಮಾತ್ರ. ಯಾರಿಗೂ ಒಂದು ಮನುಷ್ಯನ ನಮಗೊಂದು ಒಂದು ಹನಿ ನೀರನ್ನು ಕೂಡ ಉತ್ಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದೌದು. ಹಾಂ,
ಆದರೆ ಉತ್ಪಾದನೆ ಆಗುವಂಥ ನೀರನ್ನು ಉಳಿಸ್ಬೋದೇನೋ ಅಥವಾ ಆ ಉತ್ಪಾದನೆ ಆಗೋದನ್ನ ಅದು ಹಾಗೇನೆ ನಾವು ಉತ್ಪಾದನೆ ಆಗುವಂತೆ ನೋಡ್ಕೋಬೋದೇನೋ. ಹೋಗಿ ಎರ್ಕಿ ಹೋಗಿ
ಏನು ಬಿಸಾಕಿದ್ರಿ?
ಪ್ಲಾಸ್ಟಿಕ್ ಅಲ್ಲಿ ಇದು ವಿಡಿಯೋ ಮಾಡ್ಕೊಳ್ಳಿ, ಹೆಕ್ಕಲಿ ಅವ್ರು ಆಗೋದಿಲ್ಲ ಅಂತಿಲ್ಲ.
ಅದು ದೇವಸ್ಥಾನದ್ದು ಹರಿಯೋ ನೀರಿಗೆ
ಪ್ಲಾಸ್ಟಿಕ್ ತಂದು ಹಾಕೋದಾ? ಏನಾದಾಗ್ಲಿ ನೀವು ಪ್ಲಾಸ್ಟಿಕ್ ಹಾಕೋದು ನದಿಗೆ ಹಾಕೋದಾ? ನಾವು ಇಷ್ಟೊತ್ತು ಮಾತಾಡ್ಕೊಂಡು ನಿಂತ್ಕೊಂಡು ಇದು ಮಾಡ್ತಿದ್ದೀವಿ, ಅದು ವಿಡಿಯೋ ಮಾಡ್ಕೊಳ್ತಿದ್ದಾರೆ ನೋಡಿ, ಹಾಕಿ ಹೋಗಿ ತೆಗೀರಿ ಹೋಗಿ. ಎಷ್ಟು ಇದಿದೆ ನೋಡಿ ಪ್ಲಾಸ್ಟಿಕ್ ಹಾಕ್ತಾರೆ, ಎಷ್ಟು ನಾಚಿಕೆ ಗೇಡಿನ ಸಂಗತಿ ಗೊತ್ತುಂಟ? ನೀವು ಓದ್ಲಿಲ್ವಾ ನೀವು? ಪ್ಲಾಸ್ಟಿಕ್ ಅಷ್ಟು ಒದ್ದಾಡ್ತಿದ್ದಾರೆ, ಬಂದು ನದಿಗೆ ಬಂದು ಪ್ಲಾಸ್ಟಿಕ್ ಹಾಕ್ತಾ ಇದ್ದಾರೆ.
ಪ್ಲಾಸ್ಟಿಕ್ ಯಾಕೆ ಹಾಕಿದ್ರಿ ಗೌಡ್ರೆ?
ಹೂ ಇತ್ತಾ ದೇವ್ರದ್ದು?
ದೇವ್ರ ಹೂ
ಅಲ್ಲ, ದೇವ್ ದೇವ್ರ ಹೂವು ಹಾಕ್ಬೋದು.
ದೇವ್ರ ಹೂವಿನಲ್ಲಿ ತೋಟಕ್ಕೋ ಅದು ಹೂವಿನ ಗಿಡಕ್ಕೆ ಬುಡಕ್ಕೆ ಹಾಕಿ ಆಗುತ್ತೆ, ಪ್ಲಾಸ್ಟಿಕ್ ಇಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಕಟ್ಟಿ ಹಾಕಬೇಡಿ, ಹಾಗೇನೆ ಹಾಕಿ ಆಗ ಹಾಕೋದಾದ್ರೆ
ನಾವು ಅಲ್ಲ ದೇವ್ರ ಹರಿಯೋ ನೀರಿಗೆ ಹಾಕ್ಬೇಕಂತ ಹೇಳಿದಾರೆ.
ನೋಡಿ ಹೀಗೆ ಹಾಕಿ ನಿಮಗೆ ಮನಸ್ಸಿಗೆ ಕಷ್ಟ ಆಗುತ್ತಲ್ವಾ?
ಅಲ್ಲ, ದೇವ್ರ ಹೂವು ಅದು ಕೊಳ್ತೋಗುತ್ತೆ, ಸಾವಯವ ವಸ್ತು. ಪ್ಲಾಸ್ಟಿಕ್ ಕರಗಲ್ಲ, ಅದು ಎಲ್ಲೋ ಕೊಚ್ಕೊಂಡೋಗಿ ಮಣ್ಣಲ್ಲಿ ಸೇರುತ್ತೆ. ಹಂಗಾಗಿ ಅದು ನದಿಯಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಲ್ಲ, ಎಷ್ಟು ದೂರನಾರು ಹೋಗ್ಬೋದು. ಕೊಚ್ಕೊಂಡು ಹೋಗಿ ಸುಮ್ಮನೆ ಅದು ಕರಗಲ್ಲ ಮಾಡಲ್ಲ, ಅದಕ್ಕಾಗಿ ಪ್ಲಾಸ್ಟಿಕ್ ಬಿಸಾಕ್ಬಾರ್ದು.
ಜಾಗದ ಇದನ್ನ ತೋರಿಸ್ತಿರೋದೇನು ಉದ್ದೇಶ ಏನಂತ ಹೇಳಿದರೆ, ನಾವು ನೈಸರ್ಗಿಕ ಕೃಷಿ ಅಥವಾ ನೀರಿನ ಅವಲಂಬನೆ ಇರುವಂಥ ಕೃಷಿ, ನೀರನ್ನು ಬೇಸಿಗೆನಲ್ಲಿ ಬಳಸಿ ಬೆಳೆಯುವಂಥ ಕೃಷಿನ ಏಕೆ ಅವಾಯ್ಡ್ ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ಇದನ್ನ ನಾನು ಹೇಳ್ತಾ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಇದು ಈ ನದಿ ನೋಡ್ಬೋದು. ಇದು ನಮ್ಮ ಈ ಕಡೆ ಮಾದಾಪುರದಿಂದ ಬರುವ ಒಂದು ನಾಪಂಡ ಹೊಳೆ ಅಂತ ಕರೀತಾರೆ. ಆ ಬೆಟ್ಟಗುಡ್ಡ ಪ್ರದೇಶದಿಂದ, ಭಾರಿ ದೊಡ್ಡ ಬೆಟ್ಟಗುಡ್ಡ ಪ್ರದೇಶದಿಂದ ಬರುವ ಹೊಳೆ ಇದೊಂದು.
ಹಾಂ ಹಾಂ
ಮತ್ತು ಆ ಪಾತ್ರ ಇದೆಯಲ್ಲ, ಆ ನದಿ ಮಕ್ಕಂದೂರು ರೀಜನಿಂದ, ಮಡಿಕೇರಿಯಿಂದ ಮಡಿಕೇರಿ ರೀಜನಿಂದ ಬರುವಂಥ ಹೊಳೆ. ಈ ಬ ಹೊಳೆಗೆ ನಮ್ಮ ಆ ಹೊಳೆ ಮ ಇದು ಮಡಿಕೇರಿ ತಾಲೂಕಿನಿಂದ ಬರೋ ಹೊಳೆಯಾಗಿದೆ.
ಓಕೆ. ಹಾಂ ಹಾಂ
ಇದು ಹೆಚ್ಚು ಕಡಿಮೆ ಸೋಮವಾರಪೇಟೆ ತಾಲೂಕಿನಿಂದ ಬರೋ ಹೊಳೆಯಾಗಿದೆ.
ಓಕೆ.
ಸೊ ಇದಕ್ಕೆ ಭಾರಿ ದೊಡ್ಡ ಪ್ರದೇಶ ಇದೆ.
ಹ್ಞೂ ಹ್ಞೂ
ಏನು ನೀರಿನ ಕೊರತೆ, ನೀರಿನ ಇದಕ್ಕೆ ಒದಗಿಸುವಂಥ ಚಿಕ್ಕ ಚಿಕ್ಕ ತೋಡುಗಳು, ಇದು ಭಾರಿ ದೊಡ್ಡ ಪ್ರದೇಶ.
ಹಾಂ ಹಾಂ ಓಕೆ.
ಸೊ ಆ ಪ್ರದೇಶಗಳಲ್ಲಿ ನಾವು ನೈಸರ್ಗಿಕ ಕೃಷಿ ಮಾಡದಿದ್ದರೆ ಅಥವಾ ನೀರಿನ ಅವಲಂಬನೆ ಕಮ್ಮಿ ಮಾಡುವಂಥ ಕೃಷಿನ ಮಾಡದಿದ್ದರೆ ನದಿ ನೀರು ನದಿನಲ್ಲಿ ನೀರಿನ ಕಮ್ಮಿ ನೀರು ಹೇಗೆ ನರಿ ನೀರಿನ ಹರಿವು ಹೇಗೆ ಕಮ್ಮಿ ಆಗುತ್ತೆ ಅಂತ ಹೇಳೋದಕ್ಕೆ ಇದನ್ನು ನೋಡಿದರೆ ಗೊತ್ತಾಗುತ್ತೆ.
ಹಾಂ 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 ಸರ್.
ಸೊ ನೀವು ಮುಂದುಗಡೆ ಅಲ್ಲಿ ನೋಡ್ಬೋದು, ನೀರು ಆಲ್ಮೋಸ್ಟ್ ನಿಂತೋಗಿದೆ ಒಂದು ಇದರಲ್ಲಿ, ಹರಿವೇ ಇಲ್ಲ ಈ ಕಡೆ.
ಹಾಂ ಓಕೆ.
ಸೊ ಆ ಕಡೆ ಭಾಗದಲ್ಲಿ ಎಲ್ಲೋ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಹರಿವು ಇರ್ಬೋದು.
ಹಾಂ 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 ಸರ್.
ಸೊ ಹೀಗೆ ಈ ನೀರಿನ ಹರಿವು ಕಮ್ಮಿ ಕಮ್ಮಿ ಆದರೆ ಈ ನೀರುಗಳನ್ನೇ ನೀರೇ ನಮ್ಮ ಇಲ್ಲಿಂದ ಹೋಗಿ ಹಾರಂಗಿ ರಿಸರ್ವರಿಗೆ ಹೋಗಬೇಕು, ಅಲ್ಲಿಂದ ಆ ಕಡೆ ಕೃಷ್ಣರಾಜ ಸಾಗರಕ್ಕೆ ಇದಕ್ಕೆ ಇದಕ್ಕೆ ಹೋಗಬೇಕು, ಯಾವುದು K R K R S ಡ್ಯಾಮಿಗೆ.
ಹ್ಞೂ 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 K R S. ಹಾಂ ಹಾಂ
ಸೊ ಅಲ್ಲಿ ಡಿ ನೀರಿಲ್ದಿದ್ರೆ ಅಲ್ಲಿಂದ ಬೆಂಗಳೂರಿಗೆ ಅಥವಾ ಮೈಸೂರಿಗೆ ಅಥವಾ ಚ ತಮಿಳುನಾಡಿಗೆ ಈ ಕಡೆ ಹೋಗ್ಲಿಕ್ಕಿರೋ ವ್ಯವಸ್ಥೆ ಇರೋದು.
ಹ್ಞೂ ಹ್ಞೂ
ಸೊ ಇಲ್ಲಿಂದ ನೀರು ಇದು ಎಲ್ಲದಕ್ಕೂ ಮೂಲ ಈ ನಮ್ಮ ಬೆಟ್ಟಗುಡ್ಡ ಪ್ರದೇಶದ ನದಿಗಳೇ.
ಓಕೆ.
ಸೊ ಈ ಬೆಟ್ಟಗುಡ್ಡ ಪ್ರದೇಶದ ಪ್ರದೇಶಗಳನ್ನ ನಾವು ನೀರು ಹರಿಯುವಂತೆ ಕಾಪಾಡಿಕೊಳ್ಳೋದು ನಮ್ಮ ಎಲ್ಲರ ಕರ್ತವ್ಯ ಆಗಿರುತ್ತೆ. ಅದಕ್ಕಾಗಿ ಇದನ್ನ ತೋರ್ಸೋಣ ಅಂತ ಬಂದಿದ್ದೇನೆ.
ಓಕೆ ಸರ್. ತಲಕಾವೇರಿಯಿಂದ ಬರೋ ನೀರು ಕೂಡ ಹಿಂಗೆ ಬರುತ್ತಾ?
ಇಲ್ಲ, ತಲಕಾವೇರಿಯಿಂದ ಬರೋದು ಕಾವೇರಿ ರಿವರಿಗೆ ಹೋಗುತ್ತೆ.
ಹಾಂ
ಅದು ತ ಇಲ್ಲಿಂದ ಒಂದು ಎಂಟತ್ತು ಕಿಲೋಮೀಟ್ರ್ನಲ್ಲೇ ಕಾವೇರಿ ರಿವರ್ ಇದೆ.
ಹಾಂ ಹಾಂ
ಕೆ ಇದು ನಮ್ಮ ಹಾರಂಗಿ ಡ್ಯಾಮಿಂದ ಆ ಕಡೆ ಒಂದು ಐದಾರು ಕಿಲೋಮೀಟ್ರಿಗೆ ಆ ಕಾವೇರಿ ನದಿಗೆ ಜಾಯ್ನ್ ಆಗುತ್ತೆ.
ಓಕೆ.
ತಲಕಾವೇರಿಯಿಂದ ಬರೋದು ಮಡಿಕೇರಿ ಇದ್ರದ್ದು ಇನ್ನೊಂದು ಪ್ರದೇಶ, ಮತ್ತು ವಿರಾಜಪೇಟೆ ತಾಲೂಕು ಮತ್ತು ಮಡಿಕೇರಿ ತಾಲೂಕುದು ನದಿಗಳು ವಿರಾ ಇದಕ್ಕೆ ತ ಕಾವೇರಿ ನದಿಗೆ ಸೇರುತ್ತೆ.
ಹಾಂ ಹಾಂ
ಈ ನದಿಗೆ ನಮ್ಮ ಸೋಮವಾರಪೇಟೆ ಮತ್ತು ಮಡಿಕೇರಿ ನದಿ ತಾಲೂಕಿನ ನದಿಗಳು ಸೇರುತ್ತೆ.
ಓಕೆ ಸರ್. ನಿಮ್ಮ ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ಏನು ಹುಟ್ಟಿದ ನದಿ ನೀರು, ನೀರಿನ ಮೂಲ
ಹಾಂ ಹಾಂ ಸಂಗ್ರಹಣೆ ಸಂಗ್ರಹಣೆಯಾಗಿ ಇಲ್ಲಿ ಇಲ್ಲಿ ಬಂದು ಇಷ್ಟು ಕಾಣ್ತಾ ಇದೆ
ಸಂಗ್ರಹಣೆಯಾಗಿ ಸಂಗ್ರಹಣೆಯಾಗಿ ಚಿಕ್ಕ ಚಿಕ್ಕ ಒಂದು ಉಪನದಿಗಳಾಗಿ ಬಂದು ಈ ಹೊಳೆಗೆ ಬಂದು ಸೇರ್ಕೊಳ್ಳುತ್ತೆ.
ಇಲ್ಲಿ. ಹೌದೌದು, ಹೋಗಬೇಕು,
ಇಲ್ಲಿಂದ ಹರಿದು ಹೋಗ್ಬೇಕು, ಆದರೆ ಇವಾಗ ಮೂಮೆಂಟ್ ಇಲ್ಲ, ನಿಂತಂಗೆ ನಿಂತಿದೆ,
ನಿಂತಾಗಿದೆ. ಅದೇ ಯಾವುದು ಕೆಲವೇ ದಿನಗಳಲ್ಲಿ ಇದ್ರದ್ದು ಹರಿವು ಸಂಪೂರ್ಣ ನಿಲ್ಬೋದು ನಿಲ್ಬೋದು ನಿಲ್ಬೋದು.
ಸಂಪೂರ್ಣ ನಿಲ್ಲುತ್ತೆ, ನಿಲ್ಬಹುದು, ನಿಲ್
ಅಷ್ಟೊತ್ತಿಗೆ ಮಳೆ ಬಂದರೆ ಹರಿವು ಪುನಃ ಹಾಗಾಗಿ ಹೆಚ್ಚಾಗುತ್ತೆ.
ಓಕೆ,
ಎಲ್ಲಾದರೂ ತುಂಬ ದಿನಗಳಾದರೆ ಮಳೆ ಬರಲಿಕ್ಕೆ ತುಂಬ ದಿನಗಳಾದರೆ ಸ್ವಲ್ಪ ಕಷ್ಟ ಆಗ್ಬೋದು.
ಕಷ್ಟ ಆಗ್ಬೋದು ಸರ್. ಓಕೆ
ನದಿ ನೀರು ಉಳಿಸೋದಕ್ಕೆ ಇಲ್ಲಿಂದ ಅದೇ ನೀರನ್ನು ನದಿ ನೀರಿನ ಬಳಕೆ ಸಾಮಾನ್ಯ ಇದು ಪಟ್ಟಣಗಳಿಗೇ ಹೋಗುತ್ತೆ.
ಓಕೆ
ಆದರೆ ನರಿ ನದಿ ನೀರನ್ನು ಉಳಿಕೆ ಅಂತ ಹೇಳೋದಕ್ಕಿಂತ ನಾವು ಬೆಟ್ಟಗುಡ್ಡ ಪ್ರದೇಶದಲ್ಲಿ ಬ ನದಿ ನೀರನ್ನು ತೆಗೆದು ಅಗ್ರಿಕಲ್ಚರ್ ಮಾಡುವಂಥ ವ್ಯವಸಾಯ ಮಾಡುವಂಥ ವ್ಯವಸಾಯಗಳನ್ನು ನಿಲ್ಲಿಸಬೇಕು ಅಂತ ಹೇಳೋದು ನಮ್ಮ ಹಂಬಲ.
ಹಾಂ
ಯಾಕಂತೇಳಿದರೆ ಅಲ್ಲಿದ್ದ ಅಲ್ಲಿದ್ದೇ ಕೆಲವು ಬೆಳೆಗಳಿದ್ದಾವೆ, ಆ ಬೆಳೆಗಳಿಗೆ ಹೆಚ್ಚಿನ ನೀರಿನ ಅವಲಂಬನೆಗಳಿಲ್ಲ.
ಹಾಂ ಹಾಂ ಓಕೆ.
ಅಲ್ಲಿ ನೈಸರ್ಗಿಕವಾಗಿ ಬೆಳೆಯುವಂಥ ಬೆಳೆಗಳಿದ್ದಾವೆ.
ಹ್ಞೂ ಹ್ಞೂ
ಸೊ ಹಾಗೆ ಇಲ್ಲದೆ ನೈಸರ್ಗಿಕವಾಗಿ ಬೆಳೆದಿದ್ರು ನಾವು ವ್ಯವಸಾಯ ಅಂತ ಬಂದಾಗ ನೈಸರ್ಗಿಕ ಅಂತ ಹೆಚ್ಚು ಒತ್ತು ಕೊಡಲಿಕ್ಕೆ ಆಗೋದಿಲ್ಲ. ಗಿಡಗಳ ಗಿಡಗಳನ್ನ ನೆಟ್ಟಾಗ ನಾವು ನೀರಿನ ಬಳಕೆಯನ್ನು ಕಮ್ಮಿ ಮಾಡ್ಬೋದು. ಆ ಬಳಕೆಯ ಅಲ್ಲಿ ಬಳಕೆ ಆಗದ ನೀರು ಹರಿದು ನದಿನಲ್ಲಿ ಹೋಗುತ್ತಾ ಇರುತ್ತೆ.
ಓಕೆ. ಅಂದರೆ ಈಗ ಕಮರ್ಷಿಯಲ್ ಆಗಿ ನೋಡಬೇಕಲ್ವ ಸರ್, ಒಬ್ಬ ರೈತ ಕೂಡ ಏನಾದ್ರು ಮಾಡಬೇಕು ಅಂದರೆ ಮಾರ್ಕೆಟಲ್ಲಿ ಏನು ಜಾಸ್ತಿ ಮಾರ್ಕೆಟ್ ಇದೆ, ಮಾರ್ಕೆಟಲ್ಲಿ ಯಾವುದಕ್ಕೆ ಬೇಡಿಕೆ ಇದೆ ಅದನ್ನು ಬೆಳೆದು ಮಾರಾಟ ಮಾಡಬೇಕು.
ಹಾಂ, ಹೌದು
ಈಗ ಅದನ್ನೇ ಅಲ್ವಾ ಮಾಡ್ತಾ ಇರೋದು ಎಲ್ಲ ರೈತರು.
ಹೌದು,
ಈಗ ತಮ್ಮದಲ್ದೇ ಇರೋ ಪ್ರದೇಶದಲ್ಲಿ ತಾವು ಬೆಳೆದೇ ಇರೋದನ್ನ ಬೆಳೆದು ಮಾರ್ಕೆಟ್ ಮಾಡ್ತಾ ಇರೋದು.
ಹಾಂ, ಹೌದೌದು, ಹೌದು
ಹಂಗಾಗಿ ರೈತನಿಗೆ ನೀರಿನ ಅವಶ್ಯಕತೆ ಜಾಸ್ತಿ ಬೇಕಾಗುತ್ತೆ.
ಹೌದು,
ಮತ್ತು ಇಲ್ಲಿನ ನೀರನ್ನ ಇಲ್ಲಿನ ರೈತ ಬಳಸ್ಕೋಬಾರ್ದು ಅಂದರೆ ತಪ್ಪಾಗುತ್ತಲ್ವಾ?
ಹಾಂ. ಇಲ್ಲ, ನಾವು ಬಳ್ ಬಳಸ್ಕೋಬಾರ್ದು ಅಂತ ಹೇಳೋದಂಥದ್ದಲ್ಲ.
ಹಾಂ ಹಾಂ
ಈಗ ನಾವು ನಾವೇನು ಮಾ ಏನಾಗುತ್ತೆ ಅಂತ ಹೇಳಿದಾಗ ನಮಗೆ ಯಾವುದೋ ಒಂದು ತಿಳುವಳಿಕೆ ಕೊರತೆಯಿಂದಾಗಿಯೋ ಏನೋ ಹೊರಗಡೆ ಬೆಳೆಗಳನ್ನ ಇಲ್ಲಿ ನಮ್ಮ ಜಾಗದಲ್ಲಿ ಬೆಳೆಯಲಿಕ್ಕೆ ನೋಡ್ತೇವೆ.
ಹಾಂ ಹಾಂ
ಸೊ ಯಾವುದೋ ಒಂದು ಬೆಳೆ ನಮ್ಮ ನಮ್ಮ ಈಗ ನಮ್ಮ ಅಲ್ಲಿ ಇಲ್ಲಿದ್ದು ಬೆಳೆಗಳು ಹೊರಗಡೆ ಹೋದಾಗ ಅದು ಹೊರ ಪ್ರದೇಶದ ಬೆಳೆ, ಅದು ಯಾವುದು ಅದಕ್ಕೇನಂತ ಕರೀತಾರೆ, ಫಾರಿನ್ ಕ್ರಾಪ್ಸ್ ಅಂತ ಕರೀತಿದ್ದಾರೆ, ಹೊರ ಪ್ರದೇಶದ ಬೆಳೆ ಅಂತ ಆಗ್ಬೋದು.
ಓಕೆ. ಹೌದು.
ಆದರೆ ನಮ್ಮ ಇಲ್ಲಿದ್ದ ಬೆಳೆಗಳನ್ನ ಬೆಳೀಲಿಕ್ಕೆ ಬೆಳೆ ಬೆಳೆಯೋ ಒಂದು ವ್ಯವಸ್ಥೆನ ಮಾಡಿಕೊಂಡ್ರೆ ಆವಾಗ ನೀರಿನ ಬಳಕೆ ಕಮ್ಮಿ ಆಗುತ್ತಲ್ಲ ಅಂತ ನನ್ನ ಚಿಂತನೆ.
ಹಾಂ ಸರ್. ಹಾಂ ಸರ್, ಹೌದು. ನಮ್ಮ ಸ್ಥಳೀಯ ಪ್ರದೇಶದಲ್ಲಿ ಏನು ಬೆಳಿತೀವಿ ಅದನ್ನು ಬಿಟ್ಟು ಬೇರೆ ಅದನ್ನು ನಾವು ಅವಲಂಬಿಸ್ಕೊಂಡು ಕುಂತಿದ್ದೀವಿ.
ಹೌದು
ಅದನ್ನು ಕೂಡ ನಾವು ಮಾರಾಟ ಮಾಡೋದು ನೂರು ಕಿಲೋಮೀಟರ್ ದೂರದಲ್ಲಿ.
ಹೌದು. ಆದರೆ ನನ್ನ ನಂದು ಚಿಂತನೆ ಹೊರಗಡೆ ಪ್ರದೇಶದ ಬೆಳೆದನ್ನು ಬೆಳಿ ಬೆಳಿಬಾರ್ದು ಅಂತಲ್ಲ.
ಹಾಂ ಹಾಂ
ಸೊ ಇಲ್ಲಿ ನಾವು ನಮ್ಮ ಪ ನಮ್ಮ ಪ್ರದೇಶದ ಬೆಳೆಗಳನ್ನ ಬೆಳೆ ಬೆಳಿಬೋದು ಅಂತಾದರೆ ಏಕೆ ಬೆಳಿಬಾರ್ದು ಅಂತ.
ಹೌದು ಹೌದು. ಹಾಂ ಸರ್, ಅದ್ರ ಜೊತೆಗೆ ನಮ್ಮ ಸಿಟಿ ಜನಕ್ಕೂ ಗೊತ್ತಾಗಬೇಕು, ಯಾಕಂದರೆ ಇದೇ ನೀರನ್ನ ಬಳಸೋವಂಥದ್ದು, ಕುಡಿಯೋವಂಥದ್ದು.
ಹೌದೌದು ಹೌದು
ಈ ನೀರನ್ನ ಉಳಿಸೋ ನಿಟ್ಟಿನಲ್ಲಿ ಅವರು ಕೂಡ ಕೈ ಜೋಡಿಸ್ಬೇಕು.
ಹೌದೌದು ಹೌದು
ಸುಮ್ಮನೆ ಬಳಸೋದು ಎಲ್ಲಿಂದನೋ ಬರುತ್ತೆ ಗೊತ್ತಿರಲ್ಲ ಸರ್.
ಹೌದು
ಈಗ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ, ನೀರು ಎಲ್ಲಿಂದ ಬರುತ್ತೆ ಅಂದರೆ ಮೇಲ್ಗಡೆ ಟ್ಯಾಂಕ್ ಐತೆ ಅಲ್ಲಿಂದ ಬರುತ್ತೆ ಅಂತಾರೆ.
ಹೌದೌದು
ಆದರೆ ಆ ನೀರು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ.
ಹೌದೌದು. ಸೊ ಇದನ್ನು ಇದನ್ನು ನಾವೇನು ಹೇಳ್ತೇವೆ ಅಂತ ಹೇಳಿದರೆ, ಇಲ್ಲಿದು ಈ ಸ್ವಾಬ ನೈಸರ್ಗಿಕವಾಗಿ ಬೆಳೆ ಇರುವುದು ಅದು ಆ ಇದಕ್ಕೆಲ್ಲ ಅದನ್ನು ಬರೀ ಇಲ್ಲಿದು ಜನರದ್ದು ಮಾತ್ರ ಏನು ಅವ್ರದ್ದು ರೆಸ್ಪಾನ್ಸಿಬಿಲಿಟಿ, ಅವ್ರದ್ದು ಕರ್ತವ್ಯ, ನಮ್ಮದು ಕರ್ತವ್ಯ ಅಂತ ಹೇಳ್ಕೊ ಹೇಳುವಾಗಿರಬಾರ್ದು.
ಹಾಂ ಹಾಂ ಹೌದೌದು.
ಸೊ ಇಲ್ಲಿದ್ದ ಜನರಿಗೆ ಬೆಳಿಲಿಕ್ಕೆ ಏನೋ ಅದನ್ನ ಏಕೆ ಬೆಳಿಬೇಕು, ಕಷ್ಟ ಇರ್ಬೋದು, ಅದನ್ನು ಅಡ ಅಳವಡಿಸ್ಕೊಳ್ಳಿಕ್ಕೆ ಅಳವಡಿಸ್ಕೊಳ್ಳಿಕ್ಕೆ ಕಷ್ಟ ಇರ್ಬೋದು, ಅಥವಾ ಅದಕ್ಕೆ ಒಂದು ವ್ಯವಸ್ಥೆ, ಆ ವ್ಯವಸ್ಥೆಗಳಿಗೆ ಪೂರಕವಾದ ಒಂದು ಅವರಿಗೆ ಒಂದು ಸಪೋರ್ಟಿವ್ ಆಗಿ ಹೊರಗಡೆ ಪ್ರದೇಶದ ಜನರು ನಿಂತಾಗ ಅವ್ರನ್ನ ಬೆಳೆಯುವಂತೆ ಉತ್ತೇಜಿಸೋದು, ಅವರಿಗೆ ಅರಿವು ನೀಡುವಂಥದ್ದು, ಆ ಥರ ಕೆಲಸಗಳಾದಾಗ ಬ್ಯಾಲೆನ್ಸ್ ಆಗ್ತಾ ಹೋಗ್ತಾ ಅಂತ ನಾನು ಹೇಳೋದು.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದರೆ ಹಳ್ಳಿ ಮತ್ತು ಪಟ್ಟಣ ಎರಡೂ ಬ್ಯಾಲೆನ್ಸ್ ಆಗುತ್ತೆ.
ಹೌದು ಸರ್, ಹೌದು.
ಆ ಆ ನಿಟ್ಟಿನಲ್ಲಿ ನನ್ನ ಚಿಂತನೆ.
ಹಾಂ ಹಾಂ. ಮತ್ತು ಇನ್ನೊಂದು, ಇಲ್ಲಿ ನಿಮ್ಮ ಒಂದಷ್ಟು ಪ್ರದೇಶಗಳಲ್ಲಿ ಬೇರೆ ಪ್ರದೇಶದ ಬೆಳೆಗಳನ್ನ ತಂದು ಅಕಸ್ಮಾತ್ ಈಗ ಒಂದು ಮರ, ಈಗ ಸರ್ ಸಿಲ್ವರ್ ಮರ, ಅದು ಭೂಮಿಯ ಅಂತರ್ಜಲ ಮಟ್ಟ ಕಡಿಮೆ ಮಾಡುತ್ತೆ ಅಂತಾರೆ.
ಹ್ಞೂ ಹ್ಞೂ ಹೌದು.
ಅಂಥದ್ದು ಅಂಥ ಬೆಳೆಗಳನ್ನ ತಂದು ಬೆಳೆಸಿ ಈ ಮೂಲ ನೀರಿನ ಮೂಲ ಎಲ್ಲಿಂದ ಬರ್ತಿತ್ತು ಆ ಸೆಲೆಗಳೆಲ್ಲ ಕಡಿಮೆ ಆಗಿ ನೀರಿನ ಮೂಲ ಅಲ್ಲಿಂದ ಕಡಿಮೆ ಆಗಿ ಇದು ಹೋಗುವಂಥದ್ದು ಕಡಿಮೆ ಆಗಿದೆ ಅನ್ಸುತ್ತೆ.
ಹ್ಞೂ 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 ಹೌದು ಹೌದು ಹೌದು. ಯಾವ ಆ್ಯಕ್ಚುಲಿ ನೀವು ನೋಡೋದಾದರೆ ನಮ್ಮದು ಶೋಲ ಕಾಡುಗಳಿದೆಯಲ್ಲ, ಆ ಶೋಲ ಕಾಡುಗಳಲ್ಲಿ ನಮ್ಮದು ವೆಸ್ಟರ್ನ್ ಘಾಟ್ ಆದ್ರೂ ಪಶ್ಚಿಮ ಘಟ್ಟ ಆದ್ರೂ ಕೂಡ ಹೆಚ್ಚಿನ ಆಲ್ಮೋಸ್ಟ್ ನಾ ತೊಂಬ ಶೇಕಡ ತೊಂಬತ್ತು ಭಾಗ ನದಿಗಳ ಉಗಮ ಸೋಲಾ ಫಾರೆಸ್ಟ್ನಲ್ಲಿದೆ, ಸೋಲ ಕಾಡುಗಳಲ್ಲಿ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಸೊ ಸೋಲ ಕಾಡುಗಳಲ್ಲಿ ಬರುವ ಆ ನದಿಗಳ ಸೈ ಆಜುಬಾಜಿನಲ್ಲಿರುವ ಕಾಡುಗಳನ್ನ ನಾವು ಯಾವುದೋ ಕಾರಣಕ್ಕೆ ಕಡಿದು ಆ ಮರಗಳನ್ನ ಕಡಿದು ನಾವು ಓಪನ್ ಮಾಡಿ ಕೊಟ್ಟಾಗ ಇದು ಸಾಮಾನ್ಯ ಯಾವುದು ಜ್ಞಾನ. ಓಪನ್ ಆಗಿದ್ದಾಗ ಈಗ ನದಿಗೆ ಈಗ ಹೊಲಗಳಲ್ಲಿ ಹೊದಿಕೆ ಹಾಕ್ತಾರೆ, ಯಾವುದು ಗಿಡಗಳನ್ನ ನೆಟ್ಟಾಗ ಅದರ ಬುಡಕ್ಕೆ ಸ್ವಲ್ಪ ಸ್ವಲ್ಪ ತರ್ಗು ಹಾಕೋದು ಅಥವಾ ಹುಲ್ಲುಗಳನ್ನ ಹಾಕಿ ಮುಚ್ಚೋದಕ್ಕೆ ನೀರು ಆವಿಯಾಗಿ ಬೇಗ ಹೋಗಬಾರ್ದು ಅಂತ.
ಹೌದು. ಹಾಂ ಹಾಂ
ಸೊ ಅದೇ ನಾವು ಹೊಳ ನದಿ ತೀರದಲ್ಲಿ ನದಿ ಅದು ಆಜುಬಾಜಿನಲ್ಲಿ ನಾವು ಮರಗಳ ಕವರನ್ನು ಕೊಡದಿದ್ದಾಗ
ಹೋಗ್ಬಾರ್ದು ಅಂತ, ಹೌದು. ಹಾಂ ಹಾಂ ಹಾಂ
ಬಿಸಿಲಿನ ತಾಪ ಹೆಚ್ಚಾಗುತ್ತೆ, ನೀರಿನ ಇಂಗು ಇದು ಇವಾಪರೇಷನ್ ಜಾಸ್ತಿ ಆಗಿ ನದಿ ಒಣಗಲಿಕ್ಕೆ ಹೆಚ್ಚು ಟೈಮ್ ಬೇಕಾಗುತ್ತೆ.
ಹಾಂ ಹೌದು, ತಾಪ ಹೆಚ್ಚಾಗುತ್ತೆ, ಜಾಸ್ತಿ ಆಗುತ್ತೆ.
ಮತ್ತು ಇನ್ನೊಂದು ಇದಂತ ಹೇಳಿದರೆ, ಈಗ ನೋಡಿ ಈ ಈ ಮರಳು ಹೋಗಿ ಇದೇನಾಗುತ್ತೆ, ನಮ್ಮ ಆ ಕಡೆಯಿಂದ ಎಲ್ಲಿಂದೋ ಬೆಟ್ಟದ ಗುಡ್ಡದಿಂದ ಬಂದ ಮರಳು ಇದು, ಇಲ್ಲೇ ಉತ್ಪತ್ತಿ ಉತ್ಪತ್ತಿ ಆಗೋದಿಲ್ಲ ಮರಳು.
ಹಾಂ ಓಕೆ. ಹ್ಞೂ ಹ್ಞೂ
ಸೊ ಬೆಟ್ಟಗುಡ್ಡದಿಂದ ಬಂದ ಮರಳು ಇದೇನಾಗುತ್ತೆ, ಹೀಗೆ ಹರಿತಾ ಹರಿತಾ ನದಿನಲ್ಲಿ ಶೇಖರಣೆ ಹಾಕ್ಕೊಂಡು ನದಿನ ನೀರಿನ ನಿಲ್ಲುವಿಕೆನೂ ಕಮ್ಮಿ ಆಗುತ್ತೆ.
ಓಕೆ. ಹೌದು ಹೌದು.
ಈ ಗುಂಡಿಲಿದ್ದ ನೀರು ನಿಲ್ಲ, ಬೇಸಿಗೆಯಲ್ಲಿ ನೀರು ನಿಲ್ಲೋದು ಗುಂಡಿಗಳಲ್ಲಿ.
ಹ್ಞೂ ಹ್ಞೂ
ಆ ಗುಂಡಿಗಳೇ ಮರಳಿಂದನಾಗಿ ಮರಳು ತುಂಬಿಕೊಂಡು ಗುಂಡಿಗಳಾದಾಗ, ಗುಂಡಿ ಮುಚ್ಚಿ ಹೋದಾಗ ಆ ನೀರಿನ ನಿಲಕರಣೆ ಕೂಡ ಕಮ್ಮಿ ಆಗುತ್ತೆ.
ಹ್ಞೂ ಓಕೆ. ಹೌದು. ಹಾಂ ಸರ್, ಇಲ್ಲಿ ಎರಡು ನದಿಗಳು ಬರ್ತವೆ, ಪಕ್ಕದಲ್ಲೊಂದು ಇಲ್ಲೊಂದು.
ಹೌದು, ಎರಡು ನದಿಗಳು ಭಾರಿ ದೊಡ್ಡ ವಿಸ್ತಾರವಾದ ಪ್ರದೇಶದಿಂದ ಬರೋದು, ಬೆಟ್ಟಗುಡ್ಡ ಪ್ರದೇಶದಿಂದ ಬರೋದು.
ಇದು ತುಂಬಿರೋದು ನೋಡಿದ್ದೀರಲ್ವ ನೀವು?
ಹೌದು, ತುಂಬಿ ಇದು ತುಂಬಿದರೆ ಅಲ್ಲಿವರೆಗೆ ಹೋಗುತ್ತೆ, ಇದು ಮುಳುಗಡೆ ಆಗುತ್ತೆ. ಇದೆಲ್ಲ ಭಾರಿ ದೊಡ್ಡ ಪ್ರದೇಶ ಮುಳುಗಡೆ ಆಗುತ್ತೆ.
ಹಾಂ ಹಾಂ ಇಲ್ಲೆಲ್ಲ ಮರಗಳಿದ್ವಾ ಇಲ್ಲಿ?
ಇಲ್ಲಿ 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 ಮರಗಳು ನನಗೆ ಯೋಚನೆ ಇಲ್ಲ, ಯಾಕೆಂದರೆ ನದಿ ಪಾತ್ರ ಆಗಿರೋದ್ರಿಂದಾಗಿ ಮೋಸ್ಟ್ಲಿ ನಮ್ಮ ಮರಗಳು ಇದ್ದಿರಲಿಕ್ಕಿಲ್ಲ.
ಹಾಂ ಹಾಂ ಓಕೆ.
ಅಥವಾ ಇದು ಇದು ಇಲ್ಲ, ಇದು ಇದು ಮೊದಲು ಇದು ಗದ್ದೆಗಳಾಗಿದ್ದಿರ್ಬೇಕು.
ಹಾಂ
ಯಾಕೆಂದರೆ ಇದು ಹಾರಂಗಿ ಅಣೆಕಟ್ಟಿದೆಯಲ್ಲ, ಅಣೆಕಟ್ಟದು ನೀರಿನಲ್ಲಿ ಮಳೆಗಾಲದಲ್ಲಿ ಶೇಖರಣೆ ಆಗುವ ಪ್ರದೇಶ ಇದು.
ಹಾಂ ಹಾಂ ಓಕೆ. ಅಂದರೆ ಈ ಈ ವಿಡಿಯೋ ಮಾಡಿರೋ ಉದ್ದೇಶ ಒಂದಷ್ಟು ಜನಕ್ಕೆ ಗೊತ್ತೇ ಇರಲ್ವಲ್ಲ, ಸಿಟಿ ಜನಕ್ಕೆ, ನಿಮ್ಮ ನೀರು ಎಲ್ಲಿಂದ ಬರುತ್ತೆ, ನಿಮ್ಮ ನೀರಿನ ಮೂಲ ಯಾವುದು, ಬೆಟ್ಟ ಗುಡ್ಡಗಳಿಂದ ಬಂದಿರೋ ನೀರು ತೊರೆಗಳಾಗಿ ಝರಿಗಳಾಗಿ ಸಣ್ಣ ಪುಟ್ಟ ನದಿಗಳನ್ನ ಸೇರಿಕೊಂಡು ನಿಮ್ಮ ಒಂದು ನಲ್ಲಿ ಟ್ಯಾಪು ಹಿಂಗೆ ಆನ್ ಮಾಡಿದ ತಕ್ಷಣ ಬರುತ್ತೆ.
ಹೌದು, ಬರುತ್ತೆ ಅಂತ. ಹೌದು, ದೊಡ್ಡ ನದಿಗಳಾಗಿ ಬೇರೆ ಬೇರೆ ನದಿಗಳು. ಹೌದು
ಅದೆಲ್ಲಿಂದ ಬಂತು ಅದನ್ನೆಲ್ಲ ಯೋಚನೆ ಮಾಡಿದ್ರೆ ನೀವು ಅಷ್ಟೊಂದು ಸುಮ್ಮನೆ ದುಂದು ವೆಚ್ಚ ಥರ ಮಾಡಲ್ಲ.
ಹೌದು ಹ್ಞೂ
ಯಾಕಂದ್ರೆ ನೀವು ಸಂಪಾದನೆ ಮಾಡ್ತಾಯಿಲ್ಲ ನೀರನ್ನ, ಪ್ರಕೃತಿ ಸಂಪಾ ಸಂಪಾದನೆ ಮಾಡಿಕೊಟ್ಟಿರೋದನ್ನ ನೀವು ಖರ್ಚು ಮಾಡ್ತಾ ಇದ್ದೀರಾ, ಬಿಟ್ಟಿ ಯಾಕೆ ಸಿಗ್ತಾ ಇದೆ ಅಂತ ಬೇಜಾನು ಖರ್ಚು ಮಾಡ್ತಾ ಇದ್ದೀರಾ, ಅದು ನಿಲ್ಲಿಸ್ಬೇಕು.
ಹೌದು ಹೌದು ಹೌದು, ನಿಲ್ಲಿಸಬೇಕು.
ಮತ್ತೆ ಒಂದಷ್ಟು ನೈಸರ್ಗಿಕವಾಗಿ ಮರಗಳನ್ನ ಬೆಳೆಸಿದ್ರೆ, ಇರೋ ಮರಗಳನ್ನ ಆ ಜಾಗದಲ್ಲಿ ಇರೋ ಮರಗಳನ್ನ ಬಿಟ್ಬಿಟ್ರೆ ಬಿಟ್ಬಿಟ್ರೆ ತನ್ನಂತಾನಾಗಿ ನೀರು ಇನ್ನೂ ಜಾಸ್ತಿ ಆಗುತ್ತೆ
ಹ್ಞೂ ಉಳಿಸ್ಕೊಂಡ್ರೂ ಸಾಕು. ಹೌದೌದು ಹೌದು
ಅಂತ ಈ ಒಂದು ವಿಡಿಯೋದಲ್ಲಿ ಸಂದೇಶ ಕೊಡ್ತಾ ಇದ್ದೀರಾ ಸರ್.
ಹೌದು
ತುಂಬ ಧನ್ಯವಾದಗಳು. ನೀರಿನ ಬಗ್ಗೆ ತುಂಬ ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಜನಕ್ಕೆ,
ಹೌದು, ಪರಿಸರದ ಬಗ್ಗೆನೂ ಕ ಕ್ರಿಯೇಟ್ ಆಗ ಅವೇರ್ನೆಸ್ ಆಗಬೇಕು.
ಅವೇರ್ನೆಸ್ ಆಗಬೇಕು. ಈಗ ಅಲ್ಲಿ ಯಾರೋ ಒಬ್ರು ಪ್ಲಾಸ್ಟಿಕ್ ಹಾಕ್ತಿದ್ರು, ಹೂವು ಹಾಕ್ತಿದ್ರು, ಹೂವು ಜೊತೆಗೆ ಪ್ಲಾಸ್ಟಿಕ್ ಹಾಕ್ತಾಯಿದ್ರು.
ಹೌದು ಹೌದು, ಅದು ಅದೇ ಪ್ಲಾಸ್ಟಿಕ್ನ ಹಾಕ್ತಾಯಿದ್ರು.
ಹೂವು ಕೊಳೆಯುತ್ತೆ, ಕರಗುತ್ತೆ, ಸಾವಯವ ಅಂಶ, ಪ್ಲಾಸ್ಟಿಕ್ಕು ಹಿಂಗೆ ಇರುತ್ತೆ.
ಹಾಂ ಹೌದು, ಹಾಗೆಯೇ ಬಾಕಿ ಆಗುತ್ತೆ.
ಇದು ಎಷ್ಟು ವರ್ಷದಿಂದ ಹಾಕಿದ್ದೋ ಏನೋ ಗೊತ್ತಿಲ್ಲ, ಇದು ಹಿಂಗೆ ಇರುತ್ತೆ, ನೀರು ಬಂದರೆ ಕೊಚ್ಕೊ ಹೋಗುತ್ತೆ
ಹೌದು, ಇನ್ನೊಂದು ಕಡೆಯಲ್ಲಿ ಶೇಖರಣೆ ಆಗುತ್ತೆ.
ಅಷ್ಟೇ.
ಹೌದು
ಅದು ಭೂಮಿ ಬಿಟ್ಟು ಇನ್ನೆಲ್ಲೂ ಹೋಗಲ್ಲ, ಕರಗೋದು ಇಲ್ಲ, ಕೊಳೆಯೋದು ಇಲ್ಲ, ಏನೂ ಆಗಲ್ಲ.
ಹೌದು ಹೌದು ಹೌದೌದು
ಹಂಗಾಗಿ ಒಂದಷ್ಟು ಸಾಮಾನ್ಯ ಜ್ಞಾನ ನಮ್ಮ ಏನು ಮಾಡೋಕ್ಕಾಗಲ್ಲ ಸರ್. ಪ್ಲಾಸ್ಟಿಕ್ ಎಲ್ಲಿ ಬಿಟ್ಟರು ಇರುತ್ತೆ, ನೀವು ಮನೇಲೇ ಬಿಟ್ಟರು ಅದು ಭೂಮಿ ಮೇಲೆಲ್ಲೋ ಇರುತ್ತೆ.
ಹೌದು ಹೌದು ಹೌದು, ಒಂದು ಕಡೆ ಶೇಖರಣೆ ಆಗುತ್ತೆ. ಆದರೆ ಒಂದು ಕಡೆ ಯಾವುದೋ ಒಂದು ಕಡೆ ಶೇಖರಣೆ ಮಾಡಿ ಅದನ್ನು ಬೇಕಾದರೆ ಡಿಸ್ಪೋಸ್ ಮಾಡಲಿಕ್ಕೆ ಸುಲಭ ಆಗುತ್ತೆ.
ಹಾಂ,
ಇದಾದರೆ ಈ ಥರದನ್ನ ಅಲ್ಲಿ ಇಲ್ಲಿಂದ ಎಸೆದಾಗ, ಬೆಟ್ಟ ಗುಡ್ಡ ನದಿ ತೊರೆಗಳಲ್ಲಿ ಎಸೆದಾಗ ಅದನ್ನ ಶೇಖರಣೆ ಮಾಡಿ ಅದನ್ನು ಅಥವಾ ರೀಸೈಕಲ್ ಮಾಡೋದು ಅಥವಾ ಅದನ್ನ ಹೇಗೆ ಅದನ್ನು ಹೇಗೆ ಅದನ್ನ ಬೇರೆ ಬಳಕೆಗೆ ಮರುಬಳಕೆಗೆ ಉಪಯೋಗಿಸ್ಕೊಳ್ಬೋದು ಅಂತ ಹೇಳಿ ಚಿಂತನೆಯನ್ನು ಕಮ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅದು.
ಹೌದು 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 ಸರ್, ಹೌದು. Thank you sir, thank you.
Thank you thank ಧನ್ಯವಾದಗಳು ಸರ್.